ವಿಶೇಷ ಕೌಂಟರ್ಗಳನ್ನ ಏರ್ಪಡಿಸಿದ್ವಿ. ಭಕ್ತಾದಿಗಳು ಕೊಂಡುಕೊಳ್ಳಬೇಕು.
ಬನ್ನಿ. ಏನು ಹ್ಞೂ ಅನ್ನಲ್ಲ, ಇಲ್ಲ ಹಿಂಗಿಟ್ಟ ಅಂಗಡಿ ಯಾವ.
ಹಾಯ್, ನೋಡಿ ಇವಳು ನಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ತುಂಬ ಪಾಪ್ಯುಲಾರಿಟಿ. ಜೊತೆಗೆ ಬಂದು ದರ್ಶನ್ ಅವ್ರದ್ದು ಟ್ಯಾಟು ಬೇರೆ ಹಾಕ್ಸಿದ್ದಾರೆ ಇವರು. ಇವತ್ತು ದರ್ಶನ್ಗೋಸ್ಕರ ಪೂಜೆ ಮಾಡಕ್ ಬಂದಿದ್ದಾರೆ. ಅಮಾವಾಸ್ಯೆ ದಿವಸ ಬೇಡ್ಕೊಂಡು ಜಲ್ದಿ ರಿಲೀಸ್ ಆಗುತ್ತಾರೆ ಅಂತ.
ಯೋಗೇಶ್ ಅವರು, ಇಂದ್ರೇಶ್ ಅವರು ದಯವಿಟ್ಟು ಕಳಿಸ್ಕೊಡ್ಬೇಕು. ಒಳಗಡೆ ಯಾರನ್ನು ಕೂರಿಸ್ಬೇಡಿ.
ಹಾಯ್ ಮಚಸ್ and ಮಚಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಈ ಒಂದು ಭೀಮನ ಅಮಾವಾಸ್ಯೆ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಇವತ್ತು ಭೀಮನ ಅಮಾವಾಸ್ಯೆ, ಎಲ್ಲರೂ ಆದಷ್ಟು ತಾಲಿ ಭಾಗ್ಯ ಗಟ್ಟಿ ಇರಲಿ ಅಂತ ಗಂಡನ ಪೂಜೆ ಮಾಡಿ. ಇವತ್ತೊಂದು ದಿವಸನಾದರೂ ಪೂಜೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಗಂಡನಿಗೆ ಆಯುಸ್ಸು ಆರೋಗ್ಯ ಬರುತ್ತೆ. ಜೊತೆಗೆ ಬಂದ್ಬಿಟ್ಟು ನಿಮಗೂ ಸಹ ಸಕಲ ಸಮೃದ್ಧಿಯಾಗಿ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ ಈ ಒಂದು ಪೂಜೆ ಮಾಡೋದ್ರಿಂದ. ಆದಷ್ಟು ಈ ಭೀಮನ ಅಮಾವಾಸ್ಯೆಯಲ್ಲಿ ಖಂಡಿತವಾಗ್ಲೂ ಪೂಜೆ ಪುನಸ್ಕಾರಗಳು ಹೆಚ್ಚಿನದಾಗಿ ಮಾಡ್ತಾರೆ. ಇದು ಭೀಮನ ಅಮಾವಾಸ್ಯೆಯಲ್ಲಿ ಈ ಒಂದು ಹೆಣ್ಣು ದೇವರುಗಳಿಗೆ ನೀವು ಹೋದರೆ ಖಂಡಿತವಾಗ್ಲೂ ನಿಮಗೆ ಯಾವ್ದಾದ್ರು ಬಿಸ್ನೆಸ್ಸಲ್ಲಿ ಹೈಕ್ ಆಗಬೇಕು, ಬಿಸ್ನೆಸ್ಸಲ್ಲಿ ಚೆನ್ನಾಗಿ ಮೇಲೆ ಬರಬೇಕು ಅನ್ನೋ ಒಂದು ಗುರಿ ಇದ್ದವರು ಖಂಡಿತವಾಗ್ಲೂ ಈ ಒಂದು ದಿನದಲ್ಲಿ ಹೆಣ್ಣು ದೇವರಿಗೆ ಹೋಗಿ ತುಂಬ ಒಳ್ಳೆಯದಾಗುತ್ತೆ. ಇದರ ವಿಶೇಷವನ್ನು ತುಂಬ ಚೆನ್ನಾಗಿ ಈ ಒಂದು ಲಾಗ್ನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಖಂಡಿತ ಇವತ್ತು ನಾನು ಬೆಳಗಿನ ಎದ್ದು ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋ ದೇವಸ್ಥಾನ ಬಂದ್ಬಿಟ್ಟು ಆರತಿ ಉಕ್ಕಡ. ಇದೇನು ಸೀಕ್ರೆಟ್ ಏನಿಲ್ಲ, ಆರತಿ ಉಕ್ಕಡಕ್ಕೆ ನಾನು ಪದೇ ಪದೇ ಹೋಗ್ತೀನಿ. ನನ್ನ ಅದು ತವರು ಮನೆ, ಯಾಕೆಂದರೆ ನನ್ನ ಪಾಂಡವಪುರದಲ್ಲೇ ಇರೋದ್ರಿಂದ ನಾನು ಆರತಿ ಉಕ್ಕಡಕ್ಕೆ ಯಾವಾಗಲೂ ಹೋಗ್ತಾ ಇರ್ತೀನಿ. ಬನ್ನಿ ಹೋಗೋಣ. ಇವತ್ತು ಅಮಾವಾಸ್ಯೆ, ತುಂಬ ಜನ ಇರ್ತಾರೆ. ಸೊ ನಿಮಗೋಸ್ಕರ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆರತಿ ಉಕ್ಕಡದಲ್ಲಿ ತುಂಬ ಪೂಜೆಗಳು ಅದು ಇದು ಎಲ್ಲ ಇದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋಣ ಬನ್ನಿ. Welcome welcome to my YouTube channel. ಇನ್ನೂ ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಖಂಡಿತ ಎಲ್ರಿಗೂ ಆ ಒಂದು ಭೀಮನ ಅಮಾವಾಸ್ಯೆಯ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಅಮಾವಾಸ್ಯೆಯಲ್ಲಿ ನಿಮಗೇನೇ ಗ್ರಾಚಾರಗಳು ಕೆಟ್ಟಿದ್ರು ಅದೆಲ್ಲ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊತ ಇವತ್ತಿನ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, welcome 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 to my YouTube channel. ಪಶ್ಚಿಮ ವಾಹಿನಿಗೆ ಬಂದು, ಸೊ ಪಶ್ಚಿಮ ವಾಹಿನಿ ಎಲ್ಲ ಫುಲ್ಲು ಕವರಪ್ ಆಗಿದೆ. ಪಶ್ಚಿಮ ವಾಹಿನಿ ತುಂಬಿ ತುಳುಕ್ತಾ ಇದೆ ನೀರು.
ಏನೇ ಇಷ್ಟು ನೀರ್ ಬಂದೈತೆ ಈ ವರ್ಷ,
ಫುಲ್ ನೀರು ತುಂಬೋಗೈತೆ.
ಜಾಸ್ತಿ ಬಂದೈತೆ.
ಎಷ್ಟು ಮಳೆ ಊದಿದೆ ನೋಡಿ. ಯಾಕಂದ್ರೆ ಪಶ್ಚಿಮ ವಾಹಿನಿಯಲ್ಲಿ ಅಷ್ಟು ಇಷ್ಟು ನೀರು ಹರಿತಾ ಇದ್ದಿದೆ ಇದೇ ಒಂದು. ಯಾಕಂದ್ರೆ ಎಷ್ಟೋ ವರ್ಷಗಳಾಗಿತ್ತು ಈ ಥರ ತುಂಬಿ ಹರಿದಿದ್ದು.
ಆ ಝೂಮ್ ಮಾಡೋ ಹಂತಗಳೆಲ್ಲ ಕವರ್ ಆಗಿ
ನೋಡಿ, ಎಲ್ಲ ಫುಲ್ ಕವರ್ ಆಗ್ಬಿಟ್ಟಿದೆ ಎಲ್ಲ ಕಡೆ, ನೋಡಿದ ಕಡೆ ಎಲ್ಲ ಫುಲ್ ಕವರ್.
ಐತಲ್ಲಮ್ಮ.
ಹ್ಮ್ ಎಷ್ಟು ನೀರು ತುಂಬಿದೆ ನೋಡಿ.
ಅದೇರಿ ಅಂತನಾ? ಝೂಮ್ ಮಾಡು,
ಅಂತಾನೆ ಕಾಣಿಸ್ತಾ ಇಲ್ಲ, ಎಲ್ಲ ಕ್ಲೋಸ್ ಆಗೋಗಿದೆ ಅಂತಗಳೆಲ್ಲ ಕ್ಲೋಸ್. ಅಷ್ಟೊಂದು ತುಂಬಿದೆಯಲ್ಲ ನೀರು, ತುಂಬ ತುಳುಕ್ತಾ ಇದೆ.
ಹೇಳ್ಬೇಕು ಎಲ್ಲ ನೀನು.
ಶ್ರೀರಂಗಪಟ್ಟಣದಲ್ಲಿ ಇಷ್ಟು ಸತಿ ವರ್ಷಕ್ಕೆ ಇಷ್ಟು ನೀರು ತುಂಬಿರೋದು ಇದೇ ಫಸ್ಟು. ಗಾಡೀಲಿ ಬಂದು ಎಷ್ಟು ಬ ಇದಾಗ್ತಾ ಇದೆ ಅಂದ್ರೆ ಖುಷಿ ಆಗ್ತಾ ಇದೆ ಒಂದ್ ಕಡೆ, ಒಂದ್ ಕಡೆ ಎಷ್ಟು ಪ್ರಕೃತಿ ಇದರಲ್ಲಿ ನಾವ್ ಎಷ್ಟು ನಿಪ್ ಇದಾಗ್ಬಿಡ್ತೀವಿ ಪ್ರಕೃತಿ ಮುಂದೆ ಅಂತ ಒಂದ್ಸತಿ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಪ್ರಕೃತಿ ಮುಂದೆ ಯಾರು ದೊಡ್ಡವರಲ್ಲ, ಯಾಕಂದ್ರೆ ಪ್ರಕೃತಿ ಮುಂದೆ ಎಲ್ಲರೂ ಒಂದೇ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ತುಂಬಾ ಜನ ನಿಂತು ಫೋಟೋ ತಗೊಂಡು ಹೋಗ್ತಾ ಇದ್ದಾರೆ. ಕಾವೇರಿ ನೀರು ತುಂಬಿ ಹರಿತಾ ಇದೆ. ಅಯ್ಯೋ ಎಷ್ಟು ನೀರು! ಯಾಕಂದ್ರೆ ನಾವು ಬ್ರಿಡ್ಜ್ ಮೇಲೆ ನಿಂತಿದೀವಿ, ಎಷ್ಟು ಕವರಪ್ ಆಗಿದೆ ನೋಡಿ ನೀರು, ಸಮೃದ್ಧಿ ಆಗಿದೆ ನೀರು, ತುಂಬಿ ತುಳುಕ್ತಾ ಇದೆ. ಇದ್ರ <laughs> ಇಷ್ಟು ನೀರನ್ನ ನಾನು ನೋಡ್ತಾ ಇರೋದು ಯಾಕಂದ್ರೆ ನಾನು ಇಲ್ಲೇ ಹುಟ್ಟಿ ಬೆಳ್ದಿ ಓಡಾಡ್ತಿರೋಳು. ಸೊ ಇಲ್ಲಿ ಇಷ್ಟು ನೀರು ಇದೆ, ಇಷ್ಟೊಂದು ಸಮೃದ್ಧಿಯಾಗಿ ನೀರು ಇಷ್ಟು ಬಂದಿರೋದು, ಈ ಮ ಇಷ್ಟೊಂದು ಮಳೆ ಆಗಿರೋದು ಇದೆ ನಾನು ನೋಡಿದ ಮಟ್ಟಿಗೆ ಇರೋವಂಥದ್ದು. ಇಷ್ಟು ನೀರು ನಾನು ನೋಡೇ ಇರಲಿಲ್ಲ ನೋಡಿ. ಎಲ್ಲ ಗೇಟ್ ಎಲ್ಲ ಕ್ಲೋಸ್ ಆಗೋಗಿದೆ, ಗೇಟ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಫುಲ್ಲು ಕ್ಲೋಸ್ ಆಗೋಗಿದೆ, ಅಷ್ಟು ಮಟ್ಟಿಗೆ ನೀರು ತುಂಬಿದೆ. ಇಲ್ಲಿ ಈ ಒಂದು ಆಶ್ರಮ ಇದೆ, ಸಾಯಿಬಾಬಾ ಅವ್ರದ್ದು ಆಶ್ರಮ ಇದೆ. ಸೊ ಎಲ್ಲ ಫುಲ್ ಕವರಪ್ ಆಗೋಗಿದೆ. ಫುಲ್ ನೋಡ್ತಾ ಇದ್ರೆ ಏನಪ್ಪ ಇಷ್ಟೊಂದು ನೀರಿದೆಯಾ ಅಂತ.
ಏಯ್ ರಶ್ಮಿಕಾ, ಏ ಇಲ್ಲಿ ಬಾರೇ, ರಕ್ಸು ಇಲ್ಲಿಗೆ ಬಾ. ಅಯ್ಯಯ್ಯಯ್ಯ, ಇಲ್ಲ ಹಾಕು ಬಾರೆ, ಇಲ್ಲ ಹಾಕವ ನೆರಳಲ್ಲಿ. ಹಾ
ಓ ಈ ನಾರಾಯಣ
ಪೂಜೆ ನಿಂಗೊಂದ್ ಬೇಕಾ?
ಮಾಡ್ಸಲ್ಲ, ತೊಡೆ ಬೇಡ,
ಹಾ ಬೇಡ ಅಂತ ಅವಳಿಗೆ. ಇಲ್ಲ ಹೋಗಿದ್ದಲ್ಲ ಪೂಜೆಗೆ. ಹಾ ಫಸ್ಟ್ ಕೈ ಮುಗಿದ್ಬಿಟ್ಟು ಹಂಗೆ ತಡೆಗೆ ಹೋಗೋದ.
ತಡೆ ಓಡ್ಸಕ್ಕೆ ಅಲ್ಲೋಗ್ಬೇಕಂತೆ ಬಾ, ಬಾ ಅಲ್ಲೋಗ್ಬೇಕಂತೆ ಬಾರಿ. ಹಾ ಬಂದೆ. ತುಂಬಾ ರಶ್, ಸಿಕ್ಕಾಪಟ್ಟೆ ರಶ್.
ಹತ್ತು ರೂಪಾಯಿ ಒಂದು, ಇಪ್ಪತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಒಂದು.
ಆರತಿ ಉಕ್ಕುಡಕ್ಕೆ ಅದು ಭೀಮನ ಅಮಾವಾಸ್ಯೆಗೆ ಹೋಗಿದ್ದು. ಸೊ ಇಲ್ಲಿ ಹೋಗಿ ತಡೆ ಓಡ್ಸೋಕೆ ಹೋಗಿದ್ರೆ ಹೋಗೋಷ್ಟ್ರಲ್ಲಿ ಏನು ರಶ್ಶು ಅಂತೀರಾ. ಸೊ ಸಿಕ್ಕಾಪಟ್ಟೆ ರಶ್ಶು, ಸಿಕ್ಕಾಪಟ್ಟೆ ರಶ್ಶು. ಇದರಲ್ಲಿ ತಳ್ಳಾಡ್ಕೊಂಡೆಲ್ಲ ಹೋಗಬೇಕು. ನೋಡಿ ಹೇಗಿದೆ ಜನಸಂಖ್ಯೆ, ಜನ ರಶ್ ಹೆಂಗಿದೆ ನೋಡಿ.
ಸೋಮಹಳ್ಳಿ ಚಿಕ್ಕೋಳಮ್ಮ ಅವರು ಹೆಚ್ಚು ಕಮ್ಮಿ ಅರ್ಧ ಗಂಟೆಯಿಂದ ಅನೌನ್ಸ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಬರಬೇಕು. ನಿಮ್ ಕಡೆಯವ್ರು ಕಾಯ್ತಾ ಇದ್ದಾರೆ. ಮೈಕ್ ಬಳಿ ಬನ್ನಿ.
ದೇವಾಲಯ ಅಮಾವಾಸ್ಯೆ ಪ್ರಯುಕ್ತ ಯಾವುದೇ ವಿಶೇಷ ದರ್ಶನ ಇರೋದಿಲ್ಲ. ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿ
ಫ್ಯಾಮಿಲಿ ಗಿಮಿಲಿ ಕರ್ಕೊಂಡ್ ಬಂದ್ಬಿಟ್ರು.
ಬಂದು ಶ್ರೀಧರ್ ಚಂದ್ರಮೋಹನ್ ಸರ್ ಕರೀತಾ ಇದ್ದಾರೆ, ಒಳಗಡೆ ಹೋಗ್ಬೇಕು. ಕೆಲಸ ಮಾಡಿದಂತ ಭಕ್ತಾದಿಗಳನ್ನ ದಯಮಾಡಿ ಕಳಿಸ್ಕೊಡಿ. ಜಾಸ್ತಿ ಹೊತ್ತು ನಿಲ್ಲಿ ಮಾಡಿ ಆರಕ್ಷಕ ಸಿಬ್ಬಂದಿಗೆ ತೊಂದರೆ ಕೊಡಬೇಡಿ.
ನಮ್ಮ youtuber.
ಬಂದು ಶ್ರೀಧರ್ ಚಂದ್ರಮೋಹನ್ ಸರ್ ಕರೀತಾ ಇದ್ದಾರೆ, ಒಳಗಡೆ ಹೋಗ್ಬೇಕು. ಕೆಲಸ ಮಾಡಿದಂತ ಭಕ್ತಾದಿಗಳನ್ನ ದಯಮಾಡಿ ಕಳಿಸ್ಕೊಡಿ. ಜಾಸ್ತಿ ಹೊತ್ತು ನಿಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಜಾಗ ಮಾಡಿಕೊಡಿ.
ಹಾಯ್, ನೋಡಿ ಇವಳು ನಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ತುಂಬ ಪಾಪ್ಯುಲಾರಿಟಿ. ಜೊತೆಗೆ ಬಂದು ದರ್ಶನ್ ಅವ್ರದ್ದು ಟ್ಯಾಟೂ ಬೇರೆ ಹಾಕ್ಸಿದ್ದಾರೆ ಇವರು. ಇವತ್ತು ದರ್ಶನ್ಗೋಸ್ಕರ ಪೂಜೆ ಮಾಡಕ್ ಬಂದಿದ್ದಾರೆ.
ದೇವಾಲಯದ ಬಲಭಾಗ ಯೋಗೇಶ್ ಕುಮಾರ್, ದಯವಿಟ್ಟು ಕಳಿಸ್ಕೊಡ್ರಪ್ಪ.
ಅಮಾವಾಸ್ಯೆ ದಿವಸ ಬೇಡ್ಕೊಂಡು ಜಲ್ದಿ ರಿಲೀಸ್ ಆಗುತ್ತಾರೆ ಅಂತ. ಅಂತೂ ಇಂತೂ ಆ ತಡೆ ಎಲ್ಲ ಹೊಡೆಸಿ ಮುಗೀತು. ಸೊ ದೇವ್ರ ದರ್ಶನ ಅಂತೂ ಹೊರಗಡೆಯಿಂದನೇ ಕೈ ಮುಗಿದು ತುಂಬ ರಶ್ ಇತ್ತು. ಆದರೂ ಈ ಸತಿ ಭೀಮನ ಅಮಾವಾಸ್ಯೆಗೆ ಸಿಕ್ಕಾಪಟ್ಟೆ ರಶ್ ಆಗಿದೆ. ಮತ್ತು ತುಂಬ ಪೊಲೀಸ್ನವರಿದ್ದರು. ಸೊ ಚೆನ್ನಾಗಿತ್ತು ಒಂಥರ. ಯಾಕಂತೇಳಿದ್ರೆ ನಾವು ಇಲ್ಲಿ ಸಾಮಾನ್ಯವಾಗಿ ಹೋಗ್ತಾ ಇರ್ತೀವಿ ಆರತಿ ಕೊಡೋಕ್ಕೆ, ಬಟ್ ಅಮಾವಾಸ್ಯೆಗಳಲ್ಲಿ ನಾನು ಇಷ್ಟೊಂದು ರಶ್ ನೋಡ್ಬಿಟ್ಟೆ ಹೋಗ್ತಿರ್ಲಿಲ್ಲ, ಹೆದ್ರ್ಕೊಬಿಡ್ತಿದ್ದೆ, ಇಷ್ಟೊಂದು ರಶ್ ಏನು ಜನ ಅಂತ. ಸೊ ತುಂಬ ಚೆನ್ನಾಗಿತ್ತು, ಎಲ್ಲ ದರ್ಶನ ಚೆನ್ನಾಗಿ ಮುಗೀತು. ನಂತರ ನಾವು ಪಾಂಡವಪುರಕ್ಕೆ ಬಂದು, ಸೊ ಪಾಂಡವಪುರ ಶುಗರ್ ಫ್ಯಾಕ್ಟ್ರಿಗೆ ಬಂದು ನನ್ನ ತಮ್ಮನ ಮೀಟ್ ಮಾಡಬೇಕಾಗಿತ್ತು. ಸೊ ಮೀಟ್ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದು. ಸೊ ನನ್ನ ತಮ್ಮನ ಮದುವೆನ ಕಾರ್ತಿಕದಲ್ಲಿ ಮಾಡೋಣ, ಕಾರ್ತಿಕ್ ಮಾಸದಲ್ಲಿ ಅಂತ ಫಿಕ್ಸ್ ಆಗಿದೆ. ಸೊ ಎಲ್ರಿಗೂ ಇನ್ವಿಟೇಷನ್ ಕೊಡ್ತೀನಿ, ಖಂಡಿತ ಮಿಸ್ ಮಾಡದೆ ಬನ್ನಿ ಅಂತ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಏನೇ ಕಮೆಂಟ್ ಇದ್ರೂ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಏನೇ ಇರಲಿ ಏನೇ ಇರಲಿ ಆರಾಮಾಗಿರಿ, ಖುಷಿಯಾಗಿರಿ ಅಂತ ಈ ಒಂದು ಭೀಮ ಅಮಾವಾಸ್ಯೆಯ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೆ. ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ತುಂಬ ದಾವ ಆಗ್ಬಿಟ್ಟಿದೆ. ಸೊ ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀನಿ. ಸೊ ನೀವು ಬನ್ನಿ ಕಬ್ಬಿನ ಜ್ಯೂಸ್ ಕುಡಿಯೋಣ. ಯಾಕಂದರೆ ತುಂಬ ದಿನ ಆಯಿತು ಈ ಕಡೆ ಎಲ್ಲ ಬಂದು ಕಬ್ಬಿನ ಜ್ಯೂಸ್ ಎಲ್ಲ ಕುಡ್ದು. ಸೊ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ನೋಡ್ತಾನೆ ಇರ್ತಾರೆ, ಆದಷ್ಟು ಜನಗಳಿಗೆ ರೀಚ್ ಆಗಬೇಕು ಮತ್ತು ಅವ್ರ ಕಷ್ಟ ಸುಖನ ಕೇಳಬೇಕು ಅನ್ನೋದೇ ನನ್ನ ಒಂದು ಗುರಿ.
ಹಾ, ಏನಕ್ಕೆ?
ಮತ್ತು ಇವತ್ತಿನ ವೀಡಿಯೋದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಕೊಡೋಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you so much.
ಮುಗೀತು ಇವತ್ತಿನ ಇವತ್ತೆರಡು.
ಎಲ್ರಿಗೂ ಒಳ್ಳೆಯದಾಗಲಿ. ಅವ್ರ ತಾಯಿ ತಾಯಿ ಆಶೀರ್ವಾದ.